ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮಿದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಹಸ್ಬೆಂಡನ್ನು ಡ್ಯೂಟಿಗೆ ಹೋದರು, ಅರವಿಂದನು ಸಹ ಸ್ಕೂಲಿಗೆ ಹೋದ. ಆಲ್ಮೋಸ್ಟ್ ನಂದು ಅಡುಗೆ ಕೆಲಸನೆಲ್ಲ ಮುಗ್ದೈತಿ. ರೊಟ್ಟಿ ಮಾಡಿಲ್ಲ ಇವತ್ತು. ರೊಟ್ಟಿನೂ ಎಷ್ಟೊಂದು ಅದಾವೆ, ಸೊ ಹಂಗಾಗಿ ರೊಟ್ಟಿ ಮಾಡಿಲ್ಲ. ರೊಟ್ಟಿ ಜೊತೆ ಕಡಕ್ ರೊಟ್ಟಿ ಅದಲ್ಲ, ಅದ್ರ ಜೊತೆ ಚೌಳಿಕಾಯಿ ಪಲ್ಯ ಚೆನ್ನಾಗಿರುತ್ತೆ ಅಂತಂದು ಚೌಳಿಕಾಯಿ ಪಲ್ಯ ಮಾಡೈತಿ. ಆ್ಯಂಡ್ ಬ್ರೇಕ್ಫಾಸ್ಟ್ಗೆ ಪಲಾವ್ ಮಾಡೈತಿ. ಪಲಾವ್ ಮಾಡಿ ಈಗ ಇನ್ನು ತಮ್ಮ ಮತ್ತು ತಂಗಿನ ಎದ್ದಿಲ್ಲ, ಸೊ ಅವ್ರಿನ್ನೂ ಮಲ್ಕೊಂಡಾರ. ನಾನೀಗ ಹೇರ್ ಆಯಿಲ್ ಮಾಡ್ಕೊಳೋಣ ಅಂತೇಳಿ ಕೂದಲ ಎಲ್ಲ ಸಿಕ್ ಬಿಡಿಸ್ಕೊಳಕಂತೀನಿ ನೋಡ್ರಿ. ತಂಗಿ ಎದ್ದಿದ್ರೆ ಆಕಿನ ಕೈಲಿನ ಚೆನ್ನಾಗಿ ಹೇರ್ ಆಯಿಲ್ ಎಲ್ಲ ಮಾಡಿಸ್ಕೊತಿದ್ದೆ. ಬಟ್ ಆಕಿ ಮಕ್ಕೊಂಡಾಳಲ್ಲ, ಏನು ಎಬ್ಸೋದು ಅಂತಂದು ಪ್ರತಿ ಸಲ ನಾನು ಹೆಂಗೆ ಹೇರ್ ಆಯಿಲ್ ಹಿಂಗೆಲ್ಲ ಮಾಡ್ಕೊತೀನಿ. ಸೊ ಹಂಗೆ ಮಾಡ್ಕೊಂಡ್ರೆ ಆತು ಬಿಡು, ಮತ್ತು ಆಕಿನೇ ಸುಮ್ಮನೆ ಯಾಕೆ ಡಿಸ್ಟರ್ಬ್ ಮಾಡೋದು ಅಂತಂದು ಈಗ ನಾನು ಹಚ್ಕೊಳಕಂತೀನಿ ನೋಡ್ರಿ. ಅಲ್ಲಿ ಊರಾಗಿದ್ದಾಗ ಜಲ್ದಿ ಏಳೋದು ಇದ್ದ ಇರ್ತೈತಿ. ಸೊ ಇಲ್ಲಿದ್ದಾಗಾರ ಆರಾಮಾಗಿ ಆಕಿ ಏಳಿ, ಆಕಿ ಯಾವಾಗ ಏಳ್ಬೇಕು ಅನ್ಸತ್ತೆ ನೋಡ್ರಿ, ಅವಾಗ ಏಳವಳಕ ಅಂತಂದು ಆಕಿನ ಒಟ್ಟ ಎಬ್ಸಕ್ಕನ ಹೋಗೋದಿಲ್ಲ. ತನಗೆ ಯಾವಾಗ ಎಚ್ಚರ ಆಗತ್ತ, ತನಗೆ ಯಾವಾಗ ಏಳ್ಬೇಕಂತೇಳಿ ಅನಿಸ್ತೈತಿ. ಸೊ ಅವಾಗ ಏಳ್ತಾಳ. ಒಂದು 10 ಗಂಟೆ, 10:30, ಒಮ್ಮೊಮ್ಮೆ 9 ಗಂಟೆ, ಒಮ್ಮೆ 8:30. ಸೊ ಈ ರೀತಿಯಾಗಿ ಹೇಳ್ತಾಳ. ನಾನು ಏನು ಎಬ್ಸಕ್ಕೆ ಹೋಗಂಗಿಲ್ಲ. ನಮ್ಮದು ಡೈಲಿ ರುಟೀನ್ ಡೈಲಿ ಹೆಂಗೆ ಮಾಡ್ಕೊತೀವಿ, ಸೊ ಅದೇ ರೀತಿಯಾಗಿ ಮಾಡ್ಕೊತೀನಿ ನೋಡಿರಿ. ಈಗ ನಾನು ಹೇರ್ ಆಯಿಲಿಂಗ್ ಎಲ್ಲ ಮಾಡ್ಕೊಳ್ಳೋದು ಮುಗೀತು. ನಾನಂತೂ ವಾರದಾಗ ಒಂದು ಸಲ ಮಿಸ್ ಮಾಡಂಗನೇ ಇಲ್ಲ ನೋಡಿರಿ ಹೇರ್ ಕೇರ್ ಮಾಡ್ಕೊಳೋದು. ಇದು ನಂಕರ್ ಕಂಪಲ್ಸರಿ ಮಾಡ್ಕೊತೀನಿ. ಹೇರ್ ಕೇರ್ ಮಾಡೋದು ಬಿಟ್ಟೆ ಅಂತಂದ್ರೆ ಇನ್ನೂ ಹೇರ್ ಫಾಲ್ ಜಾಸ್ತಿ ಆಗ್ತಾವೆ. ಸೊ ಹಾಗಾಗಿ ನೋಡ್ರಿ ಇಷ್ಟು ಕೂದಲ ಉದ್ರ್ಯಾವು. 7 ದಿನನೇ ಇರ್ತೈತೆ ಅದು ಜೋಕುಮಾರನ್ ಮೆರವಣಿಗೆ. ಮತ್ತು ಹೋಗೋ ದಿನ ಅಷ್ಟ ಜೋಕುಮಾರನ್ ಮೆರವಣಿಗೆ ಇರುತ್ತನ. ಶನಕ್ಕಿ ಒಂದೇ ದಿನದಾಗಿಂದ ಊರಾಗೆಲ್ಲ ಪುಟ್ಟೆ ಹೊತ್ಕೊಂಡ್ ಬರ್ತಾರಿಲ್ಲ ನೋಡಿಯನ ಇಲ್ಲ? ಊರಾಗ ಅಲ್ಲೇ ಇರ್ತಿ ಗೊತ್ತಿಲ್ಲ ಈಕಿಗೆ. ಊರಾಗ ಅಲ್ಲೇ ಇರ್ತಾಳ ಗೊತ್ತಿಲ್ಲ ನೋಡು.
ಎದಕ್ ನೋಡಿಲ್ಲ? ನೋಡೀನಿ.
ಮತ್ತೆ?
ಆದ್ರೆ ಏನ್ ಸಾಯ್ತಾನ ಅನ್ನೋದು ಗೊತ್ತಿಲ್ಲ.
7 ದಿನಕ್ಕೆ ಸಾಯ್ತಾನ. ಮೊನ್ನೇನು ಗಣಪತಿ ವಿಸರ್ಜನೆ ಮಾಡಿದ್ರಲ್ಲ ಇಲ್ಲೇ, ಅವತ್ತ ಸಾಯ್ತಾನ ಜೋಕುಮಾರ್. ನಾಕ ಯವ್ವ, ಒಂದು ಜಂಪರ್
ಹೊಲಿತೀನಿ, ಈಗ ಬರ್ಬೇಕು ಬಸ್ ಹತ್ತಂಗಾದ್ರ.
ಅಲ್ಲ, ನಾಲ್ಕು ಜಂಪರ್ ಈ ಜನದಾಗ ಹಂಗಾರ ಹೊಲಿತಾನ ಇಲ್ಲ.
ಹೌದು, ಗೊತ್ತಿಲ್ಲ. ಹಾ ಹಾ, ಕಳಿಸ್ತೀನಿ ಬಾ, ಕಳಿಸ್ತೀನಿ ಬಾ.
ಅಲ್ಲಲೇ, ನಾಲ್ಕು ಜಂಪರ್ ಅಲ್ಲ, ಒಂದ್ ಜಂಪರ್ ಹೊಲ್ ಕಳ್ಸನ್ನು.
ಹಂಗಲ್ಲ, ನಾ ಈಗ ಈಗ ಕುಂದಿರ್ತೀನಿ. ಕುಂತ್ ಒಲೆ ಹೊಲಕ್ ತೋರಿಸ್ಲಿಕ್ಕ ಅಂದ್ರೆ ಕೇಳ, ಗಾಡಿ ಹತ್ತ ಈಗ.
ಬನ್ನಿ ಬನ್ನಿ ಬನ್ನಿ.
ಗಾಡಿ ಹತ್ತ.
ಒಲಿ ಯಾಕಂತ ಒಲಿ ಒಲಿ ಮಗ ನೋಡಿಕಿದ ಈ ಸದ್ದ ಹೊಲಿತಾಳಂತ.
ಹಾ, ಕಳಿಸ್ತೀನಿ ಬಾ.
ಬರೀ ಈ ಬಿಲ್ಡಪ್ಗೆ ಏನ್ ಕಮ್ಮಿ ಇಲ್ಲ.
ಹಾ, ಬರ್ತಾವಳ.
ಬರೀ ಬಿಲ್ಡಪ್ ಕೊಡ್ರಾಗನ ಇರ್ತಾಳ.
ಮತ್ತ ಕೊಡ್ಲಿಲ್ಲ ಅಂದ್ರ?
ಅಲ್ಲ, ಅದೇನ್ ಬಿಲ್ಡಪ್ ಕೊಟ್ಟಿರ್ತಾಳಲ್ಲ, ಅದನ್ನ ಕಾರ್ಯರೂಪಕ್ಕೆ ತರೋದು ಯಾವಾಗ ನೈಕಿ?
ಅಯ್ಯೋ, ತರ್ತೀನಿ. ತರ್ಲಿಕ್ಕಂದ್ರ ಕೇಳ್ಬೇಕಾದ್ರ.
ಅಯ್ಯೋ, ತೊಂಬಾರ್ಯವ ನೀ ತರೋದ ಬೇಕಾಗೈತ್ ನಮಗೂ.
ಹ್ಮ್.
ತಗೊಂಬಂದೆ ಅಂದ್ರೆ ನಮ್ಮಷ್ಟು ಖುಷಿ ಪಡ್ರ ಯಾರಿಲ್ಲ.
ಹೌದೌದೌದು.
ಯವ್ವ, ನಮ್ಮ ತಂಗಿ ಅಂತ ಜಂಪರ್ ಹೊಲದ್ಲವ, ಯವ್ವ ಕಲತ್ಲೋ.
ಅಲ್ಲಿ ಅಲ್ಲಿ ಆದ್ರೆ ನೋಡ್ ಮತ್ತೆ ನೀನು ಬಿಡದ ಇಲ್ಲ ನಾನು.
ಹಾ, ಬಿಡ್ಬೇಡ, ಗಟ್ಟಿ ಹಿಡ್ಕೊಂಡ್ರು.
ಹಾ. ಹಿಡ್ಕೊಂಡ ಕುಂದಿರ್ತೀನಿ.
ನೋಡಕ್ಕೆ ಶಾಂತವ ಒಂದ್ ವಾರದಾಗ ನಾ ಹೋಗಿ ಜಂಪರ್ ಕಟ್ ಮಾಡೋದ್ ಕಲ್ತು ಹೊಲ್ದಿದ್ಲಂತ. ನಿನಗಿನ್ನು ಒಂದ್ ವಾರ ಉಳಕಿನ್ 2 ದಿನ ಐತಿ.
2 ದಿನದಾಗ ಹೊಲಿತೀನಿ.
2 ದಿನ ಹೊಲ್ದಿರ ನಾಳೆ ನೋಡು. ನೋಡ್ರಿ ಫ್ರೆಂಡ್ಸ್, ನೀವು ಇಲ್ಲೇ ಇದ್ರಿ ಸಾಕ್ಷಿ. ಹಾ, ಇನ್ 2 ದಿನದ ಐತಿ, 2 ದಿನದ ಹೊಲಿತೀನಿ ಅಂತಂದಾಳ.
ಹಾ, ನೋಡ್ಬೇಕ್ರ, ಬಿಡದ ಇಲ್ಲ ಮತ್ ನಾನು.
ಎಲ್ಲ ಇಲ್ಲ, ಎಲ್ಲ ಸಾಕ್ಷಿ ಸಮೇತ ಇಲ್ಲೇ ಐತಿ ಪ್ರೂಫ್.
ಇರ್ಲಿ ಅಣ್ಣ, ಇರ್ಲಿ ಇರ್ಲಿ. ಹಾ. ಹಾ, ಇವತ್ತ ನಾಳೆಗೆ ಇರ್ಲಿ ಅದು.
ನೋಡ್ತೀನಿ.
ಹಾ.
ಇನ್ನು ಪೇಪರ್ ಕಟ್ ಮಾಡಿದ್ರ ಆಗಲ್ಲ, ಇನ್ನು ಜಂಪರ್ ಪೀಸ್ನೇ ಕಟ್ ಮಾಡೋಕಲ್ಲ.
ಜಂಪರ್ ಅಲ್ಲ, ಹಳೆ ಕಟ್ ಮಾಡಿ ಪೇಪರ್ನ ಕಟ್ ಮಾಡಿ ಜಂಪರ್ ಮತ್ತೆ ಜಂಪರ್ ಪೀಸ್ನ ಕಟ್ ಮಾಡಿ ಹೊಲಿಲ್ಲ ಅಂದ್ರೆ ಕೇಳು.
ಓ, ಒಲಿಲ್ಲ ಅಂದ್ರೆ ನೀನ್ ಹೆಂಗ್ ರುಬ್ತಿ ನೋಡ್ ನಿನ್ನ.
ಹಾ, ರುಬ್ಬಿ ಅಂತ ರುಬ್ಬು ಕೊಳ್ಳಾಗ ಹಾಕಿ.
ನನಗೇನ್ ನಂಬಕ್ಕಾಗವಲ್ಲ, ಇವತ್ತ ನಾ ಯಾರಿಂದ ಏನ್ ಹೊಲಿತಾಳ
ಹಾ, ನಂಬಡ್ ನೀನು, ನಂಬಡ ನಂಬಡ. ಆ ಬಿಲ್ಡಪ್ ಇರ್ಲಿ ನಿಮ್ ಬಾಯಿ ಒಳಗ್ ಮಾತು ಅವ ಅದ ಇರ್ಲಿ, ನಾನು ನಡೆಸ್ಬಿಡ್ತೀನಿ ಆಟ.
ನೋಡು. ಅಲ್ಲ,
ಏನ?
ಮಾತಟ ಹಾಕಿದ.
ಏನಂದ್ಲ?
ಮಾತು ಒಲಿ ಕೆಡಿಸ್ತಂತ, ತೂತು ಮನಿ ಕೆಡಿಸ್ತಂತ.
ಹ್ಮ್, ತೂ ತೂ ಮನಿ ಕೆಡಿಸ್ಲಿ.
ನೀನು ಬರೀ ಮಾತಾಟ ನೀನು.
ಹೌದೌದು, ಮಾತಾಟ ಕರೆನ ಮಾತಾಟ.
ನೋಡು ನೀ ಎಷ್ಟ್ ಹೊಲಿತಿ, ಎಷ್ಟ್ ಮಾಡ್ತಿ ಅಂತೇಳಿ. ಅವರು ರಾಟಿ ಅಲ್ಲಲ್ಲೇ ರಾಟಿ ಐಕಿ ರಾಟಿ ಕ್ಲಾಸಿಗೆ ಹೋಗ್ಯಾಳಲ್ಲ, ಬರೀ ಕಾಜಿ ಗುಂಡಿ ಮಾಡೋದನ್ನ ಒಂದು ತಿಂಗ್ಳು ಹೇಳ್ಕೊಟ್ರಂತ ಹೇಳಿಲ್ಲ. ಯವ್ವ, ಒಂದು ತಿಂಗಳ ಅಂತಂದೆ. ಮತ್ತ ಪೆಟಿಕೋಟು ಇದು ಹೊಲಿತಾರಲ್ಲ ಸಣ್ಣ ಹುಡುಗರು ಫ್ರಾಕ್, ಅವನ್ನ ಒಂದು ತಿಂಗ್ಳು 2 ತಿಂಗ್ಳು ಮಾಡ್ಯಾರ ಅಂತ ಅವನ್ನ.
ಕಾಜಿ ಗುಂಡಿ ಮತ್ತ ಇದು ಉಪ್ಪು ಉಕ್ಸ್ ಉಕ್ಸ್.
ಅಲ್ಲ, ನಾವು ಕಲಿದ್ರ ಮ್ಯಾಗ ಇರ್ತದ. ನಾವು ಬಡ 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 ಕಲಿತೀವಿ, ನಮ್ಗೆ ಬಡ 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 ಹೇಳ್ಕೊಡ್ತಾರೆ. ನಾನು ಈಗ ರಾಟಿ ಕಲಿಯಕ್ ಹೋಗಿದ್ನಲ್ಲ, ಎಲ್ಲಾರು ನನ್ನ ಕಡೆ ಒಂದ್ ವರ್ಷ 2 ವರ್ಷ 2 ವರ್ಷ ಕಲ್ತಾರ, ನೀ 6 ತಿಂಗಳದಾಗ ಕಲಿತಿ ಪಾರ್ವತಿ ಎಲ್ಲ ಪರ್ಫೆಕ್ಟ್ ಆಗಿ ಅಂತಂದ್ ಹೇಳಿದ್ರು. 6 ತಿಂಗಳದಾಗ ಎಲ್ಲ ಪರ್ಫೆಕ್ಟ್ ಕಲ್ತು ಬಂದೆ ನಾನು. ಮತ್ ಊರಿಗೆ ಹೋಗುದು ಬರುದು ನಡಕ.
6 ತಿಂಗಳಂದ್ರೆ ಪುಟ್ಟಪುರ 6 ತಿಂಗಳನ್ನು ಹೋಗಿಲ್ಲ ಊರಿಗೆ ನಾನು. ಹಾ.
ನೀ 6 ತಿಂಗಳಾಗಿ, ನೀ 3 ತಿಂಗಳಾಗಿ, ನಾ ಒಂದೇ ತಿಂಗಳಾಗಿ.
ಆಕಿ 3 ತಿಂಗಳು ಹೋದ್ರು ಆಕಿನೂ ಕಲ್ತ್ ಬಂದ, ನಾ 6 ತಿಂಗಳು ಹೋದ್ರು ಕಲ್ತ್ ಬಂದೀನಿ. ನೀವು ಒಂದ್ ತಿಂಗಳು ಹೋದ್ರೆ ಒಂದರ ಐಟಮ್ ಕಲ್ತೀನಿ ಹೋಗ್ಲಿ, ಒಂದ್ ಐಟಮ್.
ಹಾ, ಕಲ್ತೀನಿ.
ಏನ್ ಕಲ್ತಿ?
ಅಲ್ಲದ ನಾವು ಸಣ್ಣ ಸಣ್ಣ ಹುಡುಗರು ಹಾಕೊಂತೀವಲ್ಲ ನಾವು, ಇಟ್ಟಿಟ್ ಇಟ್ಟಿಟ್ ಹೊಲ್ತೀವಲ್ಲ.
ಅವನ್ನ ದೊಡ್ಡ ಸೈಜ್ ದೊಡ್ಡ ಮಾಡಿ ಹೊಲಿಬೋದು.
ದೊಡ್ಡ ಸೈಜ್ ಹೊಲಿಬೋದಲ್ಲ. ಅವರು ಏಟ ಹೇಳ್ಯಾರ ಅಷ್ಟು ಕಟ್ ಮಾಡಿ ಕ್ಯಾಟ ಆಟ ಹೊಲ್ದಿನಿ. ಮನ್ಯಾಗ ಅದಾವು, ನಾ ದೊಡ್ಡ ಹೊಲ್ಕೊಂದಿನಿ ಹೊಲ್ಕೊಂಡಿ ನಂದು ಹೊಲ್ಕೊಂಡ್ ಕ್ಯಾಟ್ ಹಾಕೊಂಡ್ ಕ್ಯಾಟ್ ಹಳ್ಳಿಗೆ ಮುಲಿ ಹೋಗ್ದಿನಿ.
ಹಾಕೊಂಡ್ ಅಂಬ್ರೆಲ್ಲ ಹೊಲ್ಕೊಂಡ ಅಂತಲೇ ಈಕಿ.
ಅಂಬ್ರೆಲಾ. ಕೇಳ್ಬೇಕಾದ್ರ ಅವನ್ನ ಕಟ್ಟುವಲಂಗ.
ಏ ಹೌದಾ ಅಲೇ, ಹೊಲ್ಕೊಂಡಳ ಆಕಿ ಅಂಬ್ರೆಲ್ಲ ಫ್ರಾಕ್?
ವೈಟ್ ವೈಟ್ ಸೀರೆ ಹೂವಂದು.
ಹೌದಾ ಅಲೇ?
ನನಗ ಅವನ್ ಕೇಳ್ಬೇಕ ಸುಳ್ಳು ಹೇಳಿದ್ರ.
ಅದಕ್ಕೆ ಎಲ್ಲ ಎಲ್ಲೋಗಿದ್ಲು?
ಆಕಿ ಏನ್ ಆಕಿ ಇದ್ದಿದ್ದಿಲ್ಲ, ಆಕಿ ಊರೇ ಊರ್ ತನ್ನ ಗಂಡ ಮನ್ಯಾಗಿದ್ಲು. ಹಾ.
ಹಂಗಾರ ನಾವು ಊರಿಗೆ ಬಂದ ನೋಡಿ ನೋಡ, ನಾವು ಊರಿಗೆ ಬಂದ ನೀ ಹಾಕೊಂಡ.
ನಾನು ಹಾಕೊಂಡಿನಿ ಎಷ್ಟ್ ದಿನ, ಒಂದ್ ತಿಂಗಳ 2 ತಿಂಗಳ ಹಾಕೊಂಡಿಲ್ಲ.
ಯಾಕ ಅಷ್ಟ ದಿನ ಯಾಕೆ ಹಾಕೊಂಡಿಲ್ಲ?
ಅದು ಸೀರೆ ಹೊಲಸಾಗಿತ್ತು, ಸೀರೆ ಅದು ಒಂಥರ ಆಗಿತ್ತ. ಅದ್ರ ಸಂಬಂಧ ಅದು ಮುದುಡು ಮುದುಡಿನೂ ಆಗಿತ್ತು. ಅದ್ರ ಹಿಂಗ್ ಕಟ್ಟುಲಂಗ ಮಾಡಿ ಕೆಟ್ಟ ಮ್ಯಾ ಟಿ ಶರ್ಟ್ ಹಾಕೊಂಡು ಮಾಡಿದ್ದೆ ನಾನು.
ಹ್ಮ್ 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 ಮತ್ ಇದನ್ನ ಹೊಲ್ಯಾಕ ಹೋಗಿ ಬರ್ಬೋದು ಅದು ಮತ್ತ ಅಂಬ್ರೆಲ್ಲ.
ಅದು ಅದು ಹೆಂಗ್ ಗೊತ್ತೇನ?
ಅದು ಅಂಬ್ರೆಲ್ಲ ಅದು ರೌಂಡ್ ಆಗಿ ಬರ್ಬೇಕು ಕೆಳಗ.
ಬರ್ತಿಲ್ಲ ಅದು. ಅದನ್ನ ಹಿಂಗ ಹಿಂಗ್ ಸೈಡಿನಿಂದ ಹಿಂಗ ಹೋಗ್ಕೊಂತ ಹೋಗ್ಕೊಂತ ಹೋಗಿನಿ, ಬಂದೈತದು.
ಹೋಗೋದು ಸೈಡಿಂದ ಹೋಗತ್ತ ಹೋಗತ್ತ ಹೇಳತ್ತ.
ಹಿಂಗ್ ಸೈಡಿಗೆ ಹಿಂಗ್ ಹೋಗಿನೇ ಬರೈತದು.
ಸೈಡಿನಿಂದ ಹೋಗಂತ ಹೋಗಂತ.
ಆ, ಚಿನ್ನ ಬಾ, ನೀನ ಬಾ.
ಬಾ ಬಾ ಅಂತ ಹೆಂಗಂತ ಅವ.
ನೀನ ಬಾ, ನೀನ ಬಾ.
ಬಾ.
ಬಾ ಇಲ್ಲಿಗೆ ಬಾ.
ಬಾ ಬಾ.
ಏನ್ ಮಾಡಕತ್ತಿ? ಏನ್ ಮಾಡಕತ್ತಿ? ಆಟ ಆಡಕತ್ತೀನ ಚಿನ್ನ?
ತಡಿಲೇ, ವಿಡಿಯೋ ಕಾಲ್ ಮಾಡ್ತೀನಿ ಚಿನ್ನಕ್ಕ, ನೋಡ್ತೀನಿ.
ಮತ್ತಿಲ್ಲ.
ಚಿನ್ನಿ.
ಚಿನ್ನ.
ಹ್ಞೂ, ಮಾಡಕತ್ತೀರಿ ಮನಿ ಎಲ್ಲ ಹರಾಕಿ.
ಚಿನ್ನ ಬಾ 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 ಬಾ.
ಬಾ, ಅವ್ರ್ ಹೆಂಗ್ ಬರ್ತಾವ ನೋಡಲ್ಲಿ.
ಬಾ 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 ಬಾ.
ಸೋಫಾ ಹತ್ತಾಕತ್ತಾಳ ನೋಡಲ್ಲಿ.
ಬಾ ಬಾ ಬಾ. ಅಯ್ಯೋ ಅಯ್ಯೋ, ಎಳಕತ್ಲ.
ಒಳಕತ್ಲ ಬಾ ನನ್ನ.
ಅಯ್ಯೋ.
ಬಾ ಬಾ ಚಿನ್ನಿ. ಅಯ್ಯೋ, ಅಳಕತ್ಲ. ಬಾರ. ಒತ್ಕೊಲಿಲ್ವ ನಿನ್ನವ?
ಬಾ.
ನೋಡಲ್ಲ ಹೆಂಗಂತ.
ಬಾ ಚಿನ್ನ, ಚಿನ್ನ.
ಚಿನ್ನಕ್ಕ.
ಬಾ ಬಾ.
ಬಾ.
ಫೋನ್ ಚೆನ್ನಾಗಿ ಹಿಡ್ಕೊಳದ ಇಲ್ಲ ಅವ್ರು.
ಬಾ. ಫೋನ್ ನೋಡಿ ಹೆಂಗ್ ಹಿಡ್ಕೊಂತೀರಿ ಅವ್ವ? ಚಿನ್ನಿ, ಫೋನ್ ಮಾಡ್ತೀರಿ?
ಏ ಚಿನ್ನ.
ಬಾ.
ಬಾ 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 ಬಾ.
ಅಯ್ಯೋ
ಅಯ್ಯೋ, ಅಳಕತ್ಲು.
ಅಯ್ಯೋ, ಬರಕ್ ಆಗವಲ್ದನು, ಒತ್ಕೊಳಕ್ ಆಗವಲ್ದನು ಫೋನ್ಯಾಗ.
ಬಾ ಬಾ. ಬಾ.
ಹ್ಮ್. ಬಾ ಚಿನ್ನಿ.
ನೋಡ್ರಿ, ನೀವು ಹಂಗ ಕರಿತಾರ, ನೀವು ಸುಳಾರ ಸುಳಾರ.
ಸುಳ್ಳ ಸುಳ್ಳಾರ ಕರಿತೀನಿ.
ಒಂದು ಹೊತ್ಕೊಂಡದ ಇಲ್ಲಿ ನೀವು ನೋಡಿಲ್ಲ, ಅಳಕತ್ ನೋಡಲ್ಲಿ.
ಅಯ್ಯೋ, ಹೇಳ್ತೈತೆ. ಅಯ್ಯೋ.
ಹೇಗೆ ತೋರಿಸ, ಕಣ್ ಒರೆಸ್ಕೊಂಡ್ಲು. ಯಾಕವ್ವ, ಯಾಕ? ದೊಡ್ಡಮ್ಮನ್ ಬಡಿನಾ?
ಅಯ್ಯೋ. ಬಾ ಅಂದಕ್ಕೆ ನಳ್ಸಾಕತ್ತೀವಿ ನೋಡಲ್ಗ ಪಾಪ್ಲೆ.
ಅಳಕತ್ತವ ಆಕೆ. ಆತಗ.
ಹಾ.
ಬಡದ್ಲು.
ಹಾ, ಬಡದೆ.
ಬಡದ್ಲು.
ಹಾ, ಬಡದಿ. ಇಲ್ಲ ಇಲ್ಲ, ಆಡ, ಬರ್ಬೇಡ ಬರ್ಬೇಡ, ಅಲ್ಲೇ ಇರು.
ಪೇಪರ್ ಕೊಡಕಿನ್ ಕೈಯಾಗ.
ನಿಂಗೊಂದು ವಿಡಿಯೋ ತೋರಿಸ್ತೀನಿ ನೋಡ, ಒಂದು ತೋರಿಸ್ತೀನಿ. ಎಂತ ಕಾಮಿಡಿ ಐತಿದು. ನೀವು ನೋಕ್ ನೋಕ್ ಸಾಕಾಗೈತಿ. ಆ ವಿಡಿಯೋ ಮೂರ್ನಾಲ್ಕು ಬರೇ ನೋಡಿ, ಏನಿಲ್ಲ ಅಂದ್ರು.
ಅಯ್ಯಯ್ಯ, ಇಲ್ಲೇ ನಿಂದಿರ್ತಾನ ಇವ. ಅಯ್ಯಯ್ಯೋ, ಬಡ್ಸ್ಕೊತಾಳ.
ಜೋಕ್ ಮಾಡಿ ನೋಡ್ಯಾರ.
ಬಂದಿನ.
ಒಳಗೆ ಹೋಗ್ಕೊಂತಾನ.
ನಕ್ ನಕ್ ಕಣ್ಣ ನೀರು ಬಂದು.
ಅದ್ರಾಗ ಏನೈತಿ? ಸಣ್ಣ ಹುಡುಗ್ರದು ಅದು.
ಏ, ನೋಡಿ ಎಂತ ಕಾಮಿಡಿ ಇದೆ, ನೀ ಅಬ್ಸರ್ವ್ ಮಾಡವಲ್ಲಿ ಹೇಳ್ತಿನ ಅಂತ.
ಏನ್ ಸಣ್ಣ ಹುಡುಗ್ರು ಎಲ್ಲ ಮಾಡ್ತಾರೆ.
ಮೊದಲು ಸಣ್ಣ ಸಣ್ಣ ಪೇಪರ್ ಕಟ್ ಮಾಡೋದೇನಿಲ್ಲ ನಾನು. ಈಗ ನಿನಗೆ ಕೊಳ್ಳು ಬಗಲು ಕಟ್ ಮಾಡಕ್ ಬರ್ಬೇಕು ಮೇನ್. ಕರಾಸ್ ಪಟ್ಟಿ ಅಂತ ತಕ್ಕೋಬೋದು ಸತೀಸ್ತಮ್ಮ. ಇದ್ರಾಗ ಎರಡು ಕಟ್ ಮಾಡು, ಒಂದು ತೆಗಿ. ಸಣ್ಣ ಹುಡುಗರು ಹಂಗೆ ಕಟ್ ಮಾಡ್ತಾರಲ್ಲ, ಆ ಒಳಗನ ಕಟ್ ಮಾಡು ಫಸ್ಟ್. ಮತ್ತು ಪೇಪರ್ ದಿನ ಒಂದು ಎಲ್ಲಿಂದ ತರ್ಬೇಕು ಹಿಂಗಿರುತ್ತಲ್ಲ.
ನಡ್ಸ್ಕೋಬೇಕನ್ನ ಅಲ್ಲಿ.
ನಮ್ಮ ಕತ್ತರಿ. ಟೇಪ್ ಕೊಡಿ. ಹಾಂ, ಅಷ್ಟು ದೊಡ್ಡ ಪೇಪರ್ ಪೂರಾ ಕಟ್ ಮಾಡಕ್ ಕಲಿತಿಂದ ಹಿಂಗೆ ಇಷ್ಟು ದೊಡ್ಡ ಪೇಪರ್ನೇ ಕಟ್ ಮಾಡ್ಬೇಕು. ಹಂಗ ಅಜ್ಮಸ್ ಹಾಕಾಕಂತಿ ನಾನು, ಮತ್ತೆ ಇದ ಕರೆಕ್ಟ್ ಆಗುತ್ತೆ ಮತ್ತ. ಹ್ಞೂ, ನಿಮ್ ರೌಂಡ್ ಶೇಪ್ ಬರ್ಬೇಕಂತ ಹೇಳಿ ಜಂಪರ್ ಅಳತೆ ಹೆಂಗೆ ಬರ್ಬೇಕಂತ ಅಂದು ಈಗ ಕಟಿಂಗ್ ಮಾಡಕ್ ಕಲಿತೆ ನೋಡಿ. ರೌಂಡ್ ಹಾಕೋದು ಕಲಿಸ್ತೀನಿ ನೋಡಿ, ತೋರಿಸ್ತೀನಿ ನೋಡಿ. ನೀ ಹೆಂಗೆ ಹಾಕ್ತಿ ತೋರಿಸ್ತೀನಿ ನೋಡಿ. ಇಲ್ಲಿ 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 ತೋರಿಸ್ತೀನಿ ನೋಡು. ನೀ ಹೆಂಗೆ ಹಾಕ್ತಿ ಅಂದ್ರೆ ಇದು ಹಿಂಗಿರುತ್ತಾ, ಇದು ಹಿಂಗಿರುತ್ತಾ, ನೀ ಹಿಂಗ್ದೊಂದು ಓಟು ತೆಗೆದು ಬಿಡ್ತಿ, ಹಿಂಗೆ ಹಾಕ್ತಿ ನೀನು.
ಇಲ್ಲ, ಹಿಂಗ್ ತಗೊಂಡು.
ಈ ಈಟ ಬಿಡ್ತಿ, ಈಟ್ ಬಿಡಬಾರ್ದ. ಇಲ್ಲಿ ಹಾಕ್ತಿ ನೋಡ್ಗ, ಇಲ್ಲಿಂದ ತಗೊಂಡು ಹಿಂಗೆ ಇಷ್ಟು ಹಿಂಗ ಹಿಂಗೆ ಬರ್ಬೇಕದು ಹಿಂಗೆ. ಇದು ರೌಂಡ್. ನೀನು ಅದನ್ನು ಚೌಕಾಗ ಕಟ್ ಮಾಡ್ಕೊಂತಿ. ತಗೋ, ಆ ಲೈನ್ ಮ್ಯಾಗನ ಕಟ್ ಮಾಡು. ಹ್ಮ್, ಓತ್ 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 ಓತ್.
ಎಲ್ಲಿ ಹೋತದು?
ಅಷ್ಟ್ಯಾಕೆ ಅವಸರ ಮಾಡ್ತಿ?
ಮತ್ತೆ ನಿಂದಿರ್ಬೇಕ ನಾನ?
ಆ ಲೈನ್ ಎಲ್ಲಿ ಹೋಗೈತ್ ನೋಡಗ. ಇದನ್ನ ಎಲ್ಲಿ ತಗೊಂಡಿ ನೋಡು. ಇದನ್ನ ಲೈನ್ ಮ್ಯಾಗ ತಗೊಂಡಿ, ಇದನ್ನ ಲೈನ್ ಹೊರಗ್ ಬಂದಿ. ಹಾ, ನಾ ಸಂಜೆ ಬಂದು ಜಂಪರ್ ಮಾಡ್ಬೇಕಲ್ಲ ನೀನು.
ಇದನ್ನ
ಈಗ ಇಲ್ಲಂತ ಹಾಕ ಲೈನ್. ಇದ ಪೇಪರ್ನಾಗ ರೌಂಡ್ ಕಟ್ ಮಾಡು.
ಇಲ್ಲಿ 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 ಹಾಕಿದ್ದೆ.
ನೀ ಹಾಕಿ ಈಗ.
ಪೆನ್ಸಿಲ್ ಅಲ್ಲಿ ಹೋದಿ.
ಇವಾಗ ಇದ ಪೇಪರ್ನಾಗ ಒಂದ್ ನಾಲ್ಕೈದು ಬರೀ ಕಟ್ ಮಾಡು.
ಗೊತ್ತು.
ಮತ್ತ ಓತೋ.
ಕಲ್ತ ಬಿಡ್ತಿ. ಹಾ, ನೋಡ್ರಿ. ಇಲ್ಲಿ ನೋಡಿ, ಶೇಪ್ ಆಗಿದೆ ಶೇಪ್. ಏನ ಸುಮಿತ್ರ ದೇವ ನೀನ. ಹೇಳಿ ಈಗ ಹಿಂಗ್ ತಗೊಂಡು ಆ ಲೈನ್ ಮ್ಯಾಗನ ಹೋಗು, ಬರ್ಗ್ನ ಹೊಳಸ್ಬೇಡ. ಹಾ ಹ್ಮ್ ಓತು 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 ಓತು. ಓತು.
ಗೆರಿ ಮೇಲೆ ಬಂದಿದ್ದೀನಿ ಮತ್ತ.
ನೋಡಿಲಿ, ಗೆರೆ ಮ್ಯಾಗ ಬಂದ್ಯಾ? ಗೆರೆ ಮ್ಯಾಗ ಬಂದ್ಯಾ? ನೋಡು.
ಗೆರಿ ಮೇಲೆ ಬಂದೀನಿ ನೋಡಲ್ಲಿ.
ಇದು ನಾ ಇಲ್ಲಿ ಲೈನ್ ಮ್ಯಾಗನ ಹೋದೆ, ಇಲ್ಲೊಂದ್ ತಟ್ಟು ಹೊರಕ್ ಹೋದಿ, ಮತ್ ಇಲ್ಲೊಂದ್ ತಟ್ಟು ಒಳಗ್ ಬಂದಿ, ಇಲ್ಲಿ ಮತ್ ತಟ್ಟು ಹೊರಕ್ ಹೋಗಿ.
ನೋಡು. ಇಲ್ಲ.
ನಮ್ಮ ತಂಗಿ ಫುಲ್ ಚಾಲೆಂಜ್ ತಗೊಂಡು ಕಟ್ ಮಾಡಕ್ ಕುಂತಾಳ್ರಿ ಈಗ. ನಾಳೆ ಸಂಜೆನದ್ಲಿ ಜಂಪರ್ ರೆಡಿ ಆಗಿರ್ಬೇಕು ಈಗ. ಹಾ?
ಆಗತ್ತ, ಬಿಡುದಿಲ್ಲಲ್ಲ.
ಬಿಡೋದಿಲ್ಲ, ನೋಡ್ತೀನಿ ಬಿಡುದಿಲ್ಲೋ ಬಿಡ್ತೀಯೋ ಅಂತೇಳಿ. ಈಗ ಪರವಾಗಿಲ್ಲ, ಮುಂಜಾನೆ ಒಂದು ಸ್ವಲ್ಪ ಚಾಲೆಂಜ್ ಹಾಕಿರೋದಕ್ಕೆ ಒಂದು ರೇಂಜಿಗೆ ಕಟ್ ಮಾಡ್ಯಾಳ ಈಗ.
ಇಲ್ಲದ ನೋಡ್ರಿ, ಇವ್ ಈ ಮೂರದ್ ಕಟ್ ಮಾಡೀನಿ.
ಇದು ಶೇಪ್ ಹೋಗೈತಿ, ಇನ್ನೊಂದು ಚೂರು ಬರ್ಬೇಕಿತ್ತು ಇಲ್ಲಿ ಒಳಕ. ಇದು ಕರೆಕ್ಟಾಗಿ ಬಂದೈತಿ. ಇದೂನು ಚೂರು ಪರವಾಗಿಲ್ಲ ಇದು. ಎರಡು ಕರೆಕ್ಟ್ ಮಾಡ್ಯಾಳ. ಇದನ್ನ ಹೋಗ್ಸೇ ಬಿಟ್ಟ, ತೇಲಿಸ್ಬಿಟ್ಟಾಳ ಅಲ್ಲೇ ಹಿಂಗೆ. ಬಡ ಬಡ ಕಟ್ ಮಾಡಿ ಕರೆಕ್ಟಿಗೆ ಜಂಪರ್ ಅಳತಿ ಅಷ್ಟು ಕಟ್ ಮಾಡ್ಬೇಕು ಈಗ. ನೆಕ್ಸ್ಟ್ ಕೊಡ್ತೀನಿ ಪೇಪರ್ ಈಗ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟ ನೋಡ್ರಿ. ವೆರಿ ಸಿಂಪಲ್ ಆಗಿತ್ತು. ಆ್ಯಕ್ಚುಲಿ ಇವತ್ತು ಭಾಳ ವ್ಲಾಗ್ ಮಾಡೋಕ್ಕಾಗಲಿಲ್ಲ ನನಗೆ, ಎಷ್ಟಾಗುತ್ತೋ ಅಷ್ಟಷ್ಟು ಮಾಡೀನಿ. ಸೊ ನಂದು ಕೆಲಸಗಳು, ಯೂಟ್ಯೂಬು, ಎಡಿಟಿಂಗು ಆ್ಯಂಡ್ ಇದ್ರಾಗನ ಬ್ಯುಸಿ ಆಗಿಬಿಟ್ಟೆ. ಆ್ಯಂಡ್ ತಂಗಿಗೂ ಸ್ವಲ್ಪ ಎಲ್ಲ ಹೇಳ್ಕೊಡ್ಬೇಕಲ್ಲ ಆಕಿಗೂ ಆಗಾಗ ನಡು ನಡು, ಹಾಗಾಗಿ ಜಾಸ್ತಿ ಅಷ್ಟಾಗಿ ವ್ಲಾಗ್ ಮಾಡೋಕ್ಕಾಗವಲ್ದು ನೋಡಿರಿ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.